ಮಾರಿ ನೋಡು ನೋಡು.
ನೋಡನಲ್ಲ, ಏನು ಚಲೋ ಐತಿ ನಿನ್ನ ಮಾರಿ.
ರೈತನ ಮಗ ನನ್ನ ಹುಡುಗ ಆಕೆನ ಬಾಳಲ್ಲ ಹೆಗ್ಲಾಗ. ಶರತಿನ ಹೊರೆ ಕಲ್ಯಾಣ ಹತ್ತರ ಸಾಲ ಬಂದಾಗ. ಮದುವೆಯ
ಇದು
ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹಾಕ್ತಾರ ಬಸ ಬಂದ ಇಳಕತ್ತೆ ಹುಡುಗಿ ಹುಡುಗಿ ಆಕಾಶ. ಹತ್ತಿ ಬರ್ತಿದ್ದೆಲ್ಲ ಹುಡುಗಿ ಹಾಕ್ತಾರ ಬಸ ಬಂದ ಇಳಕತ್ತೆ ಹುಡುಗಿ ಹುಡುಗಿ ಆಕಾಶ. ನಿನ್ನ ರೂಪ ನೋಡಿ ಕರದಾಗ ಕೊಂದೆ ಮನಸ್ಸಿಗಾತ ಕನ್ನಡ ಮಾಡಿದಲ್ಲ ನೋಡಿ ಮಂದಹಾಸ.
ಚಂಪಾ, ಏ ಚಂಪಾ, ನೀ ಸ್ವಲ್ಪ ಇಲ್ಲೇ ನಿಂದ್ರೆ ನನ್ನ ಹೆಸರು ಕೇಳಕ್ ಬಲು ಇಂಪ.
ಹಾ, ಯಾಕ? ಹಾ,
ನಿನ್ನ ಸೌಂದರ್ಯ ನನ್ನ ಕಣ್ತುಂಬ ನೋಡಕಂತೂ ನನ್ನ ಮೈ ಮನಸ್ಸು ಆಗೈತಿ ತಂಪ. ನಿನ್ನ ನೆನಪಿನ ನಾ ಕಣ್ಣು ಮುಚ್ಚಿಕೊಂಡು ಮನ್ಕೊಂದ್ರ ಹತ್ತದಿಲ್ಲ ನೋಡು ಜಾಂಪ.
ನೀನ್ ಗ್ರೀನ್ ಸಿಗ್ನಲ್ ಕೊಟ್ಟಾಗ್ಲಿಂದ ನಿನ್ನ ಕೊರಳಿ ತಾಳಿ ಕಟ್ಟಿ ಎಂದ್ ಮದಿ ಮಾಡ್ಕೊಂಡು ಹನಿಮೂನು ಕರ್ಕೊಂಡು ಹೋಗೋದಂತ ನನ್ ಜೀವ ಹೆಂಗೆಂಗೋ ಆಗತೈತಿ.
ಹೌದಾ? ಏ ಮಂಗ್ಯಾನಂತವನ ಅಲ್ಲ, ಹಿಂಗ ದಾರ್ಯಾಗ ಬರೋ ಹೆಣ್ಮಕ್ಳನ್ನ ಹಿಂದಿಂತ ಗಂಟು ಬಿದ್ದು ಗಂಟು ಬಿದ್ರ ನೀ ಹನಿಮೂನ್ ಕಾಣೋದಿಲ್ಲ, ಪರಲೋಕ ಕಾಣ್ತಿ.
ಹ?
ಅಲ್ಲ, ನಿನ್ನ ಮದ್ವೆ ಆಗ್ಬೇಕಂದ್ರ ನಿನ್ನ ಹತ್ರ ಅದು ಐತೋ ಇಲ್ಲ ಅಂತೀನಿ.
ಹ? ಏನಂದಿ?
ಆಸ್ತಿ ನೋ ಮರ ಆಸ್ತಿ, ಮತ್ ನೀ ಏನಾರ ಬೇರೆ ತಪ್ಪು ತಿಳ್ಕೊಂಡಿ.
ಆ ಆಸ್ತಿ ಇದ್ದಲೆ ನಾ ಮನಿ ಕರ್ಕೊಂಡ್ ಹೋಗಾಕ ನಿನ್ನ ಸುತ್ತ ತಿರ್ಗಾಕತ್ತೀನಿ ನೋಡ್ ಚಂಪ.
ಹಾ,
ನಾ ಬಾಳ ಮಾತಾಡವ ಅಲ್ಲ, ಮಾಡಿ ತೋರ್ಸವ.
ಏನ್ ಮಾಡಿ ತೋರ್ಸವ?
ಬಾಳೆನ ಬಾಳೆ ಮಾಡಿ ತೋರಿಸ್ತೀನಿ ಅಂದೆ.
ಹಂಗಾದ್ರ ಮದ್ವೆ ಆದ ಮೂರ್ ತಿಂಗಳಿಗೆ ಮುಂದಕ್ಕ ತರವ ಅಂದಂಗಾತು.
ಮುಂದಕ್ ತಂದಿ ಮುಂದಕ್ ತಂದೆ ತರ್ತೀನಿಲ್ಲ, ಅದಕ್ಕೆ ನೀ ಯಾಕೆ ಚಿಂತೆ ಮಾಡ್ತಿ? ನಾನೇ ರಾಜ, ನೀನೇ ರಾಣಿ, ಮತ್ತೆ ತಡ ಮಾಡ್ತಿ ಬಿಡುರಿ ಇಲ್ಲ.
ನಿಜ ಹೇಳ ಗೆಳತಿ, ಕಿವಿ ಬೆಟ್ಟ ಕೇಳ ಗೆಳತಿ, ಹೋಗಿದ್ರ ನಮ್ಮ ಪ್ರೀತಿ, ನನ್ನ ಮರೆತ ನೀ ಹೆಂಗ ಇರತಿ, ಈ ಜೀವನ ಹೆಂಗರ ಕಳಿತಿ. ಎಬ್ಸು. ಎತ್ತು.
ಕಣ್ಣಿನೊಳಗೆ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹದೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹದೊಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ, ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನಿಜ ಹೇಳ ಪ್ರೇಮ ಗೆಳತಿ, ಗುರುಕಥನ ಪ್ರೇಮ ಗೆಳತಿ, ಹೋಗಿದ್ರ ನಮ್ಮ ಪ್ರೀತಿ ನನ್ನ ಮರತ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ, ನನ್ನ ಮರತ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ. ವಜ್ರದಂತ ನಮ್ಮ ಪ್ರೀತಿ ಇದ್ರಂತ ಬೆರೆತೈತಿ, ಮರೆಯಲಾಗ ಮರೆಯಾಗೈತಿ, ಮನಸ್ಸು ಕೊರಗಿ ಅಳತೈತಿ. ಜಾತ್ರಿ ಶುರುವಾದ ಪ್ರೀತಿ ನಮ್ಮ ಪ್ರೇಮ ಅಮರಾಗೈತಿ, ಮರೆಯದಂಗ ಮಾಡಿ ಗೆಳತಿ, ಮನಸ್ಸು ಕೊರಗಿ ಅಳತೈತಿ. ಅಂಗಿನ ಬಂದರೊಳಗ ಯಾಕ ಗೆಳತಿ, ಅಂಗಿನ ಬಂದರೊಳಗ ಯಾಕ ಗೆಳತಿ, ನಿಜ ಹೇಳ ಪ್ರೇಮ ಗೆಳತಿ, ಗುರುಕಥನ ಪ್ರೇಮ ಗೆಳತಿ, ನಿಜ ಹೇಳ ಪ್ರೇಮ ಗೆಳತಿ, ಗುರುಕಥನ ಪ್ರೇಮ ಗೆಳತಿ, ಹೋಗಿದ್ರ ನಮ್ಮ ಪ್ರೀತಿ ನನ್ನ ಮರತ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ, ನನ್ನ ಮರತ ನೀ ಹೆಂಗ ಇರತಿ, ಜೀವನ ಹೆಂಗರ ಕಳಿತಿ.
ಸಾತ್ರು ಸಾತ್ರು ನಾ ಸಾತ್ರು. ಲೇ ಮಗನ ಚಂದ್ರ, ನನ್ನ ಕಣ್ ತಪ್ಪಿಸಿ ನನ್ನ ಕಣ್ ತಪ್ಪಿಸಿ ಈ ಚಂಪಾ ಜೊತೆ ಚಕ್ಕೊಂದಾಡಕ್ ಬಂದಿ ಆ ಮಗನ. ಏ ಚಂಪಾ, ಈ ಮಗನ ಮಾತು ನಂಬೇಡ.
ಹಾ.
ಮೊದಲೇ ಬುರುಡೆ ಹೊಡ ಮಗ ಅದ ನೀವು.
ಹಾ.
ಅವಂದು ಇಟ್ಟೈತಿ ಅಂತಾನ, ನಿಂದು ಇಟ್ಟೆ ಐತಿ ಅಂತಾನ.
ಏನು?
ಆಸ್ತಿನ ಆಸ್ತಿ.
ಪಾಪ ಬಾರಿ ಕುಬೇರನ ಮಗ. ಇವಂದೆಲ್ಲಾ ಕಡೆ ಮಾರಕ್ ಹತ್ತಿತ್ತು. ಆ ಕಡೆ ಬಾಸರಪ್ಪ ಸಂಧ್ಯಾಗ ಈ ಕಡೆ ನುಸಿ ಹತ್ತಿ ಮುಗ್ಸಾಕ್ ಹತ್ತಿತ್ತು. ನಾ ಅಷ್ಟದ ಹೋಗಿ ನೋಡಿ ತಡೆದಿನಂತ ಇಷ್ಟೇ ಇಷ್ಟು ಇಷ್ಟೇ ಇಷ್ಟೇ ಇಷ್ಟು ಮೂಲ್ಯಾಗ ಉಳ್ದೈತಿ.
ಲೇ ಮಗನ ಚಂದ್ರ್ಯ, ದೋಸ್ತಿ ಅಂದ್ರೆ ಏನಂತ ತಿಳಿದಿಯೋ ಮಗನ? ನಾನ್ ನಿನ್ ಹಿರಿಯ ಅಣ್ಣ ಇದ್ದಂಗು.
ಹೌದಪ್ಪ, ನೀನು ನನ್ನ ಹಿರಿಯ ಅಣ್ಣಂತಾನೆ ನಂಬಿನಿ. ನೋಡು, ನಿನ್ನ ತಮ್ಮನ ಇಷ್ಟ ಆತವನ್ ಹಿಡಿಯಸಂದ ಅಣ್ಣನಾದ ನಿನ್ನ ಕರ್ತವ್ಯ ನೋಡಪ್ಪ.
ಹಂಗಲ್ಲೋ ಚಂದ್ರನ ಹೇಳುವ ಅರ್ಥ, ಅಣ್ಣನ ಹೆಂಡತಿ ಅಂದ್ರೆ ಅತ್ತಿಗೆ ಸಮಾನ, ಅತ್ತಿಗೆ ಅಂದ್ರೆ ಅಡದ ತಾಯಿಯ ಸಮಾನ.
ಹ್ಮ್ ಅಬ್ಬ,
ಈ ಹುಡುಗಿ ಕಣ್ಣೆತ್ತು ನೋಡ್ಬಿಡು, ಯಾಕಂದ್ರ ನಾ ಮುಂದ ಡಿಂಗಡಂಗ ಅದೀನಿ.
ಏನು ನೀನು ನನ್ನ ಮದುವೆ ಆಗ ಬಂದೀಯ?
ಹಾ
ಕಣ್ಣಿದಾಗ ಮುಖ ನೋಡ್ಕೊಂಡಿಲ್ಲ ಅಲ್ಲ, ಅವನು ನನ್ನ ಮದ್ವೆ ಆಗ್ತೀನಿ ಅಂತಾನ, ನೀನು ನನ್ನ ಮದ್ವೆ ಆಗ್ತೀನಿ ನಿಂತ ಹೊಯ್ಕೊಳ್ಳ ಇಬ್ಬರು ನಡಬರ್ಕ.
ನೋಡಿ ಏನ್ ಮಾಡ್ತಿ.
ಅಲ್ಲ, ಈಗ ನೀವಿಬ್ರು ನನಗೆ ಏನ್ ತೋರ್ಸೋರದಿರಿ?
ಆಸ್ತಿ.
ಆಸ್ತಿ ಇಷ್ಟೊತ್ತು ಅವ ತೋರಿಸ್ದ, ಈಗ ನೀ ತೋರ್ಸಕ್ ಬಂದಿ ಏನ?
ಹಾ ನಂದೈತಿ ಮಾರುದು ತೋರ್ಸ್ಲೇನು ಆಸ್ತಿನ?
ಏನು ಹೇಳ ಹೇಳ ಮರ ಕೇಳ್ತೀನಿ, ಎಷ್ಟು ಐತಿ ನಿನ್ನ ಆಸ್ತಿ?
ಆಸ್ತಿ ಬಾಳ ನಂದು ಆಸ್ತಿ ಕಂಡಂಗ ಐತಿ.
ಎಷ್ಟೈತಿ? ಹಾ, ಅಂದ್ರ ನೀವಿಬ್ರು ಒಂದೇ ಹೆಣ್ಣನ್ನ ಹಂಚ್ಕೊಂಡು ತಿನ್ನೋರು ಅಂದಂಗಾತು.
ನೀನು ಹೆಣ್ಣಾದ್ರು ನಮ್ಮ ಪಾಲಿಗೆ ಹಣ್ಣಿದಂಗ. ಏನಾದ್ರ ನನ್ ತಲಿ ಕೆಟ್ಟ ಕಿಚಡಿ ಅಂತದ ತಿಳ್ಕೋ, ನಿನಗ ಹಂಚಗೊಂಡು ಖೈಮ ಮಾಡ್ಕೊಂಡ್ ತಿನ್ನವ್ರ.
ಹಾ,
ಇನ್ನೊಂದ್ ಸ್ವಲ್ಪ ಎತ್ತು
ಲೇ ಚಂದ್ರು,
ಸಾಕ್ ಇಳಿಸ.
ನಾವು ಈಗಿನ ದೋಸ್ತರಲ್ಲೋ ಬಾಳ ದಿನದ ದೋಸ್ತನ ಐತಿ. ಒಂದ್ ಕಪ್ ಚಾದಾಗ ಬೈಟು ಮಾಡಿ ಕುಡ್ದವ್ರ ಅದೀವಿ, ಒಂದೇ ಒಂದ್ ರೊಟ್ಟ್ಯಾಗ ಇಬ್ರು ಹಂಚ್ಕೊಂಡು ಉಂಡವ್ರ ಅದೀವಿ. ನನ್ನ ಹತ್ರ ಒಂದೇ ಒಂದ್ ಅಂಗಿ ಇತ್ತು, ಅದು ಚಿಂಗ್ ಚಿಂಗ್ ನಾರ್ತಿತ್ತು.
ಛೀ,
ಆದ್ರೂ ನಾವು ಸಾಲಿ ಕಲಿಯುವಾಗ ನೀವೊಂದ್ ಪ್ರೀಡ್ ಹಾಕೊಂಡು ಹೋಗ್ತೀವಿ, ನಾವೊಂದ್ ಪ್ರೀಡ್ ಹಾಕೊಂಡು ಹೋಗ್ತಿದ.
ಚಡ್ಡಿ
ಇದ್ರಾಗ ಮೋಸ ಮಾಡ್ಬೇಡ ಚಂದ್ರ, ಚಡ್ಡಿ ಬಿ ಇತ್ತು, ಅದು ಜರ ಹರಿದಿತ್ತ.
ಒಂದೇ ಅದನು, ನೀವೊಂದ್ ಪಿರಡ ಅವೊಂದ್ ಪಿರಡ,
ಹಾ ಅವ ಒಂದ್ ಕಾಲ್ ಹಾಕ್ತದ, ನಾವೊಂದ್ ಕಾಲ್ ಹಾಕ್ಬಿಡ್ತಿದ.
ನಡಬರ ಕಳಗಾಡ್ಸ್ಕೊತ್ ಕುಂದಿರ್ತಿದ್ರ ಇಬ್ರು.
ಹಡ್ದಿರೇನ್ರಿ?
ಹರ್ದಿನ ಮರ ಎರಡು ಮಕ್ಳಿಗೆ. ಅಲ್ಲ, ನಿಮ್ಮಿಬ್ರಿಗೂ ಸ್ವಲ್ಪ ಬುದ್ಧಿ ಐತಿಲ್ಲ ಮಂಗ್ಯಗಳ, ಹಳಿ ಮಂಗ್ಯಗಳ.
ನೀ ಸುಮ್ನೆ ನೀ ಸುಮ್ನಿಂದ್ರ
ಗೊನ್ನೆ ತಕ್ಕೋ.
ಅಲ್ಲ, ನಾ ಹಿಂಗ ಸುಮ್ಮನೆ ನಿಂತ್ರ ನೀವಿಬ್ರು ನನ್ನ ಮನ್ಸಿಗೆ ಬಂದವ್ರು ಹರ್ಕೊಂಡು ತಿಂದು ಬಿಡ್ತೀರಿ ಅಂದಂಗಾತು. ಏ ಹೆಣ್ಣು ಕಾಳ್ಲಾರ್ದ ಹಂದಿಗಳ, ನೀವು ಮನುಷ್ಯರಾಗಿ ಹುಟ್ಟಬಾರ್ದಾಗಿತ್ತು, ಮಂಗ್ಯಗಳಾಗಿ ಹುಟ್ಟಬೇಕಿತ್ತು. ಅಲ್ಲ, ನನಗೆ ನೀ ಕಲಿಯುಗದ ದ್ರೌಪದಿ ಅಂತ ತಿಳ್ಕೊಂಡ್ರೇನ?
ನೀ ಸುಮ್ನಿಂದ್ರ ಚಂಪ, ಈ ಮಗನಿಗೈತಿ ನನಗೈತಿ.
ಏನು
ಲೇ ಮಗನ ಚಲವ, ಈ ಚಂದುನ ಚಂಪನ್ ಸಲುವಾಗಿ ನನ್ನ ಇಡೀ ಮಗನ ಆಸ್ತಿ ಹೋಲಿ, ನಿನಗ ಪಾಲ
ನಂದು ಎಲ್ಲಾನೇ ಹೋಲಿ ಆ ಮಗನ,
ನಿನಗ ನನ್ನ ಜೀವನೇ ಹೋಲಿ ಮಗನ,
ನಂದು ಹೋಲಿ ಆ ಮಗನ, ನಂದು ಎಲ್ಲಾನೇ ಹೋಲಿ.
ನನ್ನ ರೋಡ್ ಮಗಲ ಇದ್ದಿದ್ದು ಎಲ್ಲಾನೇ ಹೋಗಲಿ.
ನಿಂದು ಏನದು ರೋಡ್ ಮಗನಾಗ ಮಗನ?
ಆಸ್ತಿ ನೀನ್ ನೋಡ್ ತೋರಿಸ್ತೀನಲ್ಲ, ಅಲ್ಲಿ ನೋಡಾಗ ಹಣಕ್ಕಾಕೋ
ಎಲ್ಲಿದ ನಿಂದು? ಎಲ್ಲೆಲ್ಲ ನಿನಗೆ ಕಾಣಿಸ್ಲಿಕತ್ತದ
ನಿನ್ನ ಕಾಣ್ಸಲ ಕತ್ತಲೆಗೆ ಅಂತೇಳಿ.
ಮಗನ? ನನಗ್ ಕಾಣಿಸ್ತದ ಮಗನ, ನಿನಗ್ ಕಾಣಿಸ್ತದಿಲ್ಲ ನೋಡು.
ಏ ಏ ಏ ಏ ನಿನ್ನ ಅವನ ಆರ್ದ ಹುಟ್ಟುದ ಆರ್ದ ಹುಟ್ಟೇನು ಅವನು ತಪ್ಪಿ ಪುಸ್ತಕನಾಗ
ಎಲ್ಲಿ ಹುಟ್ಟಿನಿ?
ಆರದಾಗ ಆರಾಗ ಹಾ ಆರಾಗ.
ಆರ್ರಾಗ. ಹೌದ್ ಮತ್ತ ನೀ ಏಳ್ರಾಗ ಹುಟ್ಟಿದಿ, ನಾ ಆರ್ರಾಗ ಹುಟ್ಟೀನಿ.
ನಿನ್ನ ಅವನ ನೀ ಸುಮ್ ನಿನ್ನ ಅವನು ಸುಮ್ ಕುಂಡ್ರಿತೇ ಏನಿಲ್ಲ. ಅಲ್ಲ, ಆ ಮಕ್ಕಳು ಯಾಕೆ ಜಗಳ ತೆಗಿಯಾಕತ್ತಾರಂತ ಅಲೇ ತಮ್ಮ.
ಅವ್ರಿಬ್ರಿಗೆ ನಾನೇ ಬೇಕಂತ.
ಏ ಇಲ್ಲಿ ಬರ್ಲೆ,
ಅಲ್ಲೇ ನೋಡ್ತಿ, ಇಲ್ಲಿ ನೋಡ್.
ಇಲ್ಲಿ ನೋಡು. ಹಾ ಮತ್ತ
ಅಲ್ಲಿ ನೋಡಂತ ನಮ್ಮ ಹೇಳಕತ್ತ ಕೈ ಮಾಡಿ ತೋರ್ಸಾಕತ್ತ.
ಲೇ ತಮ್ಮ, ಹಲೋ ತಂದರ ಜಗಳ ಮಾಡಾಕತ್ತಿರಲ್ಲ ಯಾಕೆ? ಎದ್ರ ಕಾಲಾಗ ಏನು ಸುದ್ದಿ ಸಮಾಚಾರ?
ಬರ್ರಿ ಹಿರಿಯರ, ಈ ಮಗ ನಾ ಪ್ರೀತಿ ಹುಡುಗಿನ ಬೇಕಂತಾನ, ನೀವೇ ಸ್ವಲ್ಪ ಗುಟ್ಕ ಬಿಡ್ಕ ತಿಂದಿರಂದ್ರ ಪೆಚ್ಚನ ಹೋಗಳು ಹೇಳ್ರಲ್ಲ.
ಹಾ
ಖಾಲಿ ಅದ್ರೇನ್ರಿ?
ಆ ಹುಡುಗಿ ಮನಸ್ ಕದ್ದವ ಮೊದಲು ನಾನ್ರಿ. ಈ ಮಗನಿಗೆ ಕಟ್ಟಿ ಉಳ್ಳಾಗಡ್ಡಿ ಬದ್ನಿಕಾಯಿ ಈ ಮಗನಿಗೆ ಕಟ್ರಿ, ಮಗನಿಗೆ ಡೆತ್ತಾಗ
ಹಲೋ ತಮ್ಮ, ನೀವೇನ್ ಅಕ್ಕಿಗೇನು ಹಿಂಗ ಪಾಲ್ ಮಾಡ್ಕೊಂಡ್ ತಿನ್ನ ವಿಚಾರ ಮಾಡ್ರಿ ಅಂದಂಗ ಆಯ್ತು. ಅಲ್ಲೋ ನಿಮ್ಗೆ ಸ್ವಲ್ಪ ಐತಿ ಏನಿಲ್ಲ ಅದು ಅನ್ನೋದು
ಏನು
ಏನದ ಐತಿ.
ನಾಲೆಜ್ ನಾಲೆಜ್
ಇಲ್ಲ ಅವ್ರಿಗೆ, ಇಲ್ಲ ಅವ್ರಿಗೆ ಅದಕ್ಕ ನನ್ನ ಬೆನ್ನ ಹತ್ಯಾರ.
ಇವೆಲ್ಲ ಹಂದಿ ಹುಟ್ಟದ ಆತಗಿ.
ಹಾ
ಅದ್ರ ಕಾಲಾಗ ಇವಕ ತೋಳ್ ತಿರ್ಗ್ಯಾಡಬೇಡ, ಇವ್ ಸಂಗಟ ನೋಡ್ಬೇಡ, ತಿರ್ಗ್ಯಾಡಬೇಡ ಅಂತ ಹೇಳ್ತೀನಿ. ನೀನ್ ನಾವು ಅಂದ್ರು ನೀ ಹಂಗೆ ಮಾಡ್ತೀನಿ.
ಇಲ್ಲ ಯಪ್ಪ, ನನ್ ಪಾಡಿಗೆ ನಾ ಹೊಂಟಿದ್ದ, ಅವ್ರ ನನ್ನ ಹಿಂದಿನ ಬರಾಕತ್ತಾರ.
ಲೇ ತಮ್ಮ, ಈ ಈಗೀಗ ಯಾರು ತಿಳ್ಕೊಂಡ್ರಿ ಲೇ ನೀವು?
ಯಾರು
ನಾ ಪಾವನೋ ಕಿಲ ಹಡ್ದಪ್ಪ ಇದನ್ನ ಹಡ್ದಪ್ಪ.
ಹಂದಿ ಹಿಡಿತೀರೇನ್ರಿ?
ಏ ನೀ ಮಾಡ್ದಪ್ಪ, ಹಡ್ದಪ್ಪ ಅಲ್ಲ.
ಹೇ ನಿನ್ನ ಅವನ
ಹಡ್ದವ ನಮ್ಮ ಮನ್ಯಾಗದ.
ನಿನ್ನವ್ ನಿಮ್ಮ ಇಲ್ಲ ಕೂತ ನಿನ್ನ ಅವನ ಹಂಗ ಹೋಗ್ಬೇಡ.
ಹಂದಿ ಹಿಡಿತೀರೇನ್ರಿ?
ಹಿಡಿಯೋರು ಬಂದಾರ ನೋಡ್ರಿ.
ಹಿಡಿಸಿ ನಿನ್ ಕೈಯಲ್ಲಿ ನೋಡವು. ಯಾಕ್ರಿ ಆದ ನಿಮ್ ಬಂದದು ಹೆಂಗ್ರ ಮತ್ತೆ ಪೊಕ್ಕ ಪಿನ್ ಮಾರಂಗ ಅಕ್ಕಿ ಬೇಕತ್ತು ಮಕ್ಕಳು ಇದು.
ಅಂದ್ರ ನಾಳೆಂದು ನೀವು ನನಗ ಮಾವರು ಏನು?
ಲೇ ತಮ್ಮ, ನಾ ನಿಮ್ಮ ಮಾವ ಹೋದೇನಲ್ಲ? ಹೌದು. ಏ ಹಂಗಾದ್ರೆ ನಾ ನಿಮಗೆ ನನ್ನ ಮಗಳಿಗೆ ಕೊಡೋ ಗ್ಯಾರಂಟಿ ಐತಿ ತಿಳ್ಕೊ.
ಇಬ್ರಿಗೆ ಕೊಡ್ತೀಯ ಹೆಂಗ?
ಏ ನೀನ್ ನಾವು ತಡ್ಕೋರ ತಡ್ಕೋ.
ಮತ್ತೆ ಹೇಳ, ಅವ್ರು ಕೊಡಾಕತ್ತಾರ.
ಲೇ ತಮ್ಮ ತಡ್ಕೋರಿ, ಓ ತಡ್ಕೋರಿ. ನೀ ಹಿಂಗೆ ಶಟ್ಕೊಂಡು ಗಪ್ಪ ಮಾಡ್ಲಾಕತ್ತೀರಿ ಓ ಶಿವ. ಅಲ್ಲ, ನನ್ನ ಮಗಳಿಗೆ ನಿಮಗ್ ಕೊಡ್ಬೇಕಪ್ಪ ಅಂತಂದ್ರ ಆಕೇನ್ ಯಾವ್ದ್ರ ಗಿಡದನ್ನ ಹಣ್ಣು ಮಾಡ್ರಿ ಏನ್ ಮಕ್ಕಳ? ಆಕಿ ಹೆಣ್ಣು ಹೆಣ್ಣದಳ.
ಹ್ಮ್
ಆಕಿ ಲವ್ ಮಾಡಿ ಯಾರು ಪ್ರೀತಿ ಹೆಚ್ಚು ಮಾಡಿ ಯಾರ ಮನಸ್ಸು ಗೆದ್ದು ಯಾರ ಆಕಿಗೆ ಹೆಚ್ಚು ಇಂಟ್ರೆಸ್ಟ್ ಮಾಡ್ತಿಲ್ಲ ಅವ್ರಿಗೆ ಏ ನಿನ್ನ ಅವನ ಮನಸ್ಸು ಮನಸ್ಸು
ಹಾ
ಓ ಹೆಣ್ಮಗು ಹೆಣ್ಮಗು.
ಓ ನಿಮ್ಗೆ ಗೊತ್ತಿಲ್ವಾ ಹೆಣ್ಮಗು? ಅದು ಹೆಣ್ಮಗುನೇ ಕಣಪ್ಪ, ಅರ್ಥ ಆಗಲ್ವಾ ನಿಮ್ಗೆ? ಏನ್ ಸ್ವಾಮಿ ನೀವು ಹಿಂಗಂದ್ರೆ? ಸರಿ ಸರಿ ಲೇ ತಮ್ಮ, ನೀವ್ ಏನಂದ್ರ ಅದಕ್ಕ ನನ್ನ ಮಗಳಿಗೆ ನಿಮಗೆ ಕೊಡ್ತೀನೋ, ಆದ್ರ ಒಂದು ಕಂಡೀಷನ್ ಐತಿ.
ಏನದ ಕಂಡೀಷನ್?
ಏನಪ್ಪಾ ಅಂತಂದ್ರ ನನ್ನ ಮಗಳಿಗೆ ಯಾರು ಹಚ್ಚ ಪ್ರೀತಿ ಮಾಡ್ತೀರಿ ಅವ್ರಿಗೆ ನನ್ನ ಮಗಳಿಗೆ ಕೊಡ್ತೀನಿ.
ಹ್ಮ್ ಅದ ಹೆಂಗ್ ಗೊತ್ತಾಗುತ್ತ?
ಇಲ್ಲಪ್ಪ ಅಂತಂದ್ರ ಡಿಲೀಟ್.
ಏನ್ರಿ ಅದು ಪರೀಕ್ಷೆ?
ನೋಡ್ತಮ್ಮ, ಏನಪ್ಪ ಅಂತಂದ್ರ ಹೇಳಿ ಬೇಡ.
ಹೇಳಲ್ಲ.
ಏನ್ ಹೇಳೋದು?
ನಿನ್ ಏನ ಪರೀಕ್ಷೆ ಅದ ಅದು ಮೊದಲು ಹೇಳ್ರಿ ಮಾವ್ರ.
ಪರೀಕ್ಷೆ ಒಳಗೆ ಯಾವ ಪಾಸ್ ಹಾಕಾನ ಅವನಿಗೆ ಅದೇ ಹೇಳೋದು ಹೇಳ್ತಲ್ಲ ಶಿವ, ಮುಂದಿನ ಹೇಳು.
ಏನ್ ಕೊಡೋದು ಹೇಳ್ರಿ.
ಹಾ, ಅದ್ರ ಕಾಲಾಗ ನೀವು ಇಬ್ರು ಮಂದಿ ಕಲ್ತು ನನ್ನ ಕೈಯಾಗ ಕುಡಿಬೇಕು.
ಏನು
ಏ ಮಾವ,
ಏ ತಮ್ಮ,
ಅಲ್ಲ
ಬಾಳೆಕಾಯಿ ನೋಡ್ರೇನ?
ನೀನು ಯಾಕೆ ತಿಂದಿರೇನು? ಹಾ, ತಿನ್ಬೇಕಂತ ಮಾಡಿರಿ. ಆ ಆಜಿ ಬಲ್ಲಿ ಹೋರಿ, ನಮ್ಮ ನಾಣಕರ ಇವ್ರ ಹೆಸರೇನು ಸುಧಾಕರ್ ಬಲ್ಲಿ ಹೋರಿ. ಎಂಥವ್ ಬೇಕಂತವ್ ಎಂಥವ್ ಬೇಕಂತವ್. ಆ ಮತ್ತ ಮಳ ಉದ್ದ ನಾಲ್ಕು ನಾಲ್ಕು ಹೇಳ ಅಡ ನಾವು ಏನ್ ಕೇಳ್ತಿ?
ಬಜಿ ಅದಾವೇನ್ರಿ?
ಇಲ್ಲ ಇಲ್ರಿ, ಅಲ್ಲಿ ವಂಕರಂ ಸಾವುಕಾರ ಅಂಗಡಿಯಾಗ ನೋಡ್ರಿ ಬಜ್ಜಿ. ಅಲ್ಲ ಅಕ್ಕ ಆರ್ ಕೆ ಹೋಟೆಲ್ ಸಿಗ್ತಾರೆ, ಅಲ್ಲಿ ವಂಕರಂ ಸಾವುಕಾರ ಸಿಗ್ತಾವ ನಿಮ್ಮ ಇದು. ಇರ್ಲಿ ತಮ್ಮ, ಅದಕ್ಕೆ ನನ್ನ ಕೈಯಾಗ ಯಾರು ಕೊಡ್ತೀರಿ?
ಏನದ ಕೊಡೋದ್ರಿ?
ರೊಕ್ಕಿನ ಕಟ್ಟ.
ಲೇ ಮಾವ,
ಲೇ ಹೇಳಪ್ಪ ತಮ್ಮ.
ಹೇಳಲ್ಲ ಮಾವ,
ಅದೇ ರೋ, ನನ್ನ ಕೈಯಾಗ ಯಾರು ಕೊಡ್ತೀರಿ?
ಏನದ ಕೊಡೋದು?
ರೊಕ್ಕ, ರೊಕ್ಕಿನ ಕಟ್ಟ ಅವರಿಗೆ.
ಏ
ಬಿಡಿಸಿ ಹೇಳ, ಮತ್ತೇನಾರು ಕೊಟ್ಟಾರ ನಿನ್
ಏ ನಿನ್ನ ರೊಕ್ಕ ಅಂತಿಲ್ಲ ಮತ್ತೆ ಅದೇತೇನು?
ಏ ಮಾವ, ಹತ್ತು ಸಾವಿರ ರೂಪಾಯಿ ರೊಕ್ಕ ನಿನ್ನ ಮಗಳ ರೊಟ್ಟಿ ಜಾರಿ ತುಪ್ಪನ ಬೆತ್ತಂತ ತಿಳ್ಕೊ, ನಾನೇ ನಿನಗ ಪಕ್ಕ ಅಳಿಯ.
ಚಿಲ್ಲರ್ ಅದಾವೇನ್ರಿ?
ಹೇ ಹಂಗಿದ್ರ ಹತ್ತು ಹೊಡಿ ನಾವು ಯಾವ ಹೊಡ್ತಿ?
ಏ ಮಾವ, ಮುಂದಕ್ಕೆ ಬಾರೋ, ಕೈಯಾಗ ಇಡ್ತೀನಿ.
ಹಾ ತಮ್ಮ, ಏ ಹಿಂಗ್ ಕೌನ್ಸ್ನಾಗ ಇಟ್ಟು ಬಡ ಓ ಮಾರಾಯ, ನಾವು ಕೌನ್ಸ್ನಾಗ ಇಟ್ಟು ಬಡದ ಕಾಳಗ ದೊಡ್ಡ ಹೂ ಆಗೈತಂತನ.
ದೊಡ್ಡ ಹವಾ ಆತ್ ಬಿಡು.
ಹಂಗಲ್ಲ ಲಕ್ಕದು. ನೀ ಯಾವಾಗ ನನ್ನ ಕೈಯಾಗ ಕೊಡ್ರಿ.
ಈಗ ತಗೋ ಹತ್ತು ಸಾವಿರ ರೂಪಾಯಿ ಚಿಲ್ಲರ ಚಿಲ್ಲರ್ ಸೋಸಬಿ ಚಿಲ್ಲರ್.
ಒಂದು ಕಾಲಾಗ ಚಪ್ಪಲ್ ಹೈ,
ಒಂದು ಕಾಲಾಗ ಬೂಟ್
ನೀ ಮೊದಲ ಕೈ ಚಾಚು ಮಾವ, ಮೊದಲ ಕೈ ಚಾಚು, ಇಡ್ತೀನಿ ರೊಕ್ಕ.
ತಾರೋ ತಮ್ಮ ತಾ.
ಆದ್ರೂ ನಾ ಚೇರ್ಮನ್ ಹೈ.
ಮತ್ತಂದ್ರ ನಾನು ಸೌಕರ್ ಹೇ ಆನಲ್ಲಪ್ಪ, ಇನ್ನ ಮುಂದೆ ಆಗಾಮಿ ತೆಗಿ.
ಒಂದ ಚಡ್ಡಿ ಹೈ.
ಏ ಇಲ್ಲಪ್ಪ, ಪಟ್ಟಿ ಪಟ್ಟಿ ಚಡ್ಡಿ ಹೇ, ನಿನಗೆ ಯಾವ ಚಡ್ಡಿ ಬೇಕ ಹೇ?
ಏ ಮಾವ, ನಿನ್ನ ಮಗಳು ಚಂಪಾ ನನಗ ಹೌದಿಲ್ಲ ನೋ ಮಾವ.
ಹಾ, ಇವತ್ತಿನ ಕಾರ್ಯವನ್ನು ಮುಂದೆ ಓಡಿಸಲಾಗುವುದು. ಯಾಕಂದ್ರ ಇವತ್ತು ನಮಗ ಮತ್ತೆ ನಾವು ವಿಚಾರ ಮಾಡಂಗಿಲ್ಲ, ಮುಂದಾಗಿ ವಿಚಾರ ಮಾಡೋದು. ಏ ತಮ್ಮ ಸ್ವಲ್ಪ ತಡ್ಕೋರಿ, ಸ್ವಲ್ಪ ಇವತ್ತಿನ ವಿಚಾರಣೆ ನಾಳೆ ಕಾಯ್ದಿರಿಸಲಾಗುವುದು.
ಚಿಲ್ಲರ್ ಅದಾವೇನ್ರಿ?
ಏ ಮಾವ, ನಾಳೆಲ್ಲ.
ಏ ಬರೇ ದೊಂದೊಂದ್ಶ ನಾವು ನೋಡ್ರಿ, ಬರೇ ಹತ್ತತ್ರ ಇಲ್ರಿ ನಮ್ಮಲ್ಲಿ.
ಏ ಮಾವ, ರೊಕ್ಕ ಕೊಟ್ಟಿನಿ, ನಾಳೆಲ್ಲ ನಾಳೆ ಬಂದು ಹೇಳಿದ್ರೆ ಬಿ ನಿನ್ನ ಬಾಯಾಗ ಉತ್ತರ ಒಂದೇ ಇರ್ಬೇಕು ನೋಡು.
ಹಾ ಹಾ, ಏನು ಮಾರ, ಏನ್ ಉತ್ತರ ಹೇಳು,
ನೀನೇ ಚಂದ್ರು ನೀನೇ, ನಿನ್ನ ಮಗಳ ಗಂಡ ನಾನೇ ಅಂತ ಹೇಳ್ಬೇಕು ನೋಡು.
ಹಿಂಗ ಹೇಳು ಮಾರ.
ಏ ಮಾವ, ಮಗಳು ಕೊಡ್ತೀವಿ ಅಂತ ಮಾತು ಕೊಟ್ಟಿದಿ, ಮಾತು ತಪ್ಪಿದ ಮಗನಾದ್ರೆ ಸರಿ, ಇಲ್ಲದಾದ್ರೆ ನಿನ್ನ ಮಸಣದ ದಾರಿ ಹತ್ತದ ಮಗನ ಹುಷಾರ ಮತ್ತ. ಬರ್ತೀನಿ.
ಹ್ಮ್ ಹ್ಯಾಂಗಾರ ಮಕ್ಕಳು ಜಾತ್ರೆ ಪುಕಪಿನ ಮಹಾರ ಆಗ್ಯಾರ ಅವನು ಅವನ ಅವ್ರಿಗೆ ನಿನ್ ನಿನಗ್ ಕೊಡ್ಬೇಕತ್ತ.
ಅಲ್ಲಪ್ಪ, ಅದ ಮತ್
ಹಂಗೆಲ್ಲ ಅಕ್ಕತ್ತೆ ನಿನ್ನ ಅವನ.
ಹಂಗೇನ ಆಗಂಗಿಲ್ಲ ಬಿಡು.
ಮತ್ತೆ ಬಾ.
ಮತ್ ನೀ ಏನ್ ಮಾಡಿದಿ ಈಗ? ಅಲ್ಲ, ಅವ್ರ ಕಡೆಯಿಂದ ರೊಕ್ಕ ಇಸ್ಕೊಂಡಿದ್ದಿ, ನಾಳೆ ಅವ್ರು ನಿನಗ್ ಬಿಡ್ತಾರ?
ಅಲ್ಲ ರೊಕ್ಕ
ನಿನ್ನ ದುಡ್ಡು ಕೈಯಾಗ ಹಿಡಿತಾರ ಅವ್ರು.
ಅಲ್ಲ, ರೊಕ್ಕರ ತಗೊಂಡನ್ ಕರಿಯದ ನನ್ನ ಮಗಳಿಗೆ ಯಾರಿಗೆ ಕೊಡ್ಬೇಕು?
ಚುಟ್ಟ ಬೇಕೇನ್ರಿ?
ಇಲ್ಲ ಇಲ್ಲ, ನಮ್ ಗಾಂಜಾ ಬೇಕ್ರಿ. ಅದಾವೇನು? ಇಲ್ಲ ನಿಂಬಲ್ಲಿ ಮುಂದಿನ ಹೇಳ್ರಿ. ಅವ್ರ ಕ್ಯಾ ಬೋಲೋ.
ಅಲ್ಲ, ಈ ದುಡ್ಡು ಯಾಕೆ ತಗೊಳಕ್ ಹೋದಿನಿ?
ಯಾವ ಮಗಳ ಹೇತ್ ಕೇಳು.
ಹಾ.
ಈ ಸದನ ಭಕ್ತ ಛತ್ರಿ ಚೆನ್ನಪ್ಪ ಇದ್ದ. ಇನ್ನು ಮುಂದೆ ಹಿಂಗೆ ರೊಕ್ಕ ಎಣಸ್ಕೋತ್ ಕುಂತಪ್ಪ ಅಂದ್ರ ಸೌಕರ್ ಚೆನ್ನಪ್ಪ ಹಾಕಿನ ನಿನ್ನ ಅವನ.
ಹಾ, ಈಗ ಅಂದ್ರ ನನಗ ಮಾರಾಟಕ್ಕೆ ಇಡ್ಬೇಕಂತ.
ಹ್ಮ್ ಏ ಒಬ್ಳು ಸುಳ್ಳದು ಮಗಳಿಗೆ ಮಾಡ್ಬೇಕು.
ಹಾ.
ನಿನ್ನಂತ ಮಗಳು ಇಲ್ಲ.
ಒಂದೊಂದು ಮಾತು ಬೆಲ್ಲ, ನಿನ್ನಂತ ಮಗಳು ಇಲ್ಲ. ಒಂದೊಂದು ಮಾತು
ನಿನ್ನ ಇಲ್ಲ ಬಳಲದೆ ನಿನ್ನ ಅಪ್ಪ ಇಲ್ಲ ಒಂದೊಂದು.
ಸುಳ್ಳು.